ಬಂಧುಗಳೇ ನಮಸ್ಕಾರ ನಾನು ಕೃಷ್ಣ ರೆಡ್ಡಿ ಇವತ್ತು ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ನಾವು ಕೆ ಆರ್ ಎಸ್ ಪಕ್ಷದ ಹಲವು ಸಂಗಾತಿಗಳು ಇವತ್ತು ಯಾದಗಿರಿಯಿಂದ ಸುಮಾರು ನಲ್ವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಚಿಂತನಹಳ್ಳಿ ಅನ್ನುವಂತಹ ಊರು ಬಂದಿದ್ದೀವಿ ಇಲ್ಲಿ ಚಿಂತನಹಳ್ಳಿ ಪಕ್ಕದಲ್ಲಿ ಒಂದು ಬೆಟ್ಟ ಒಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿ ಒಳ್ಳೆ ಗಿರಿಧಾಮದ ತರಕ್ಕೆ ಕಾಣಿಸ್ತಾ ಇದೆ ಹಿಲ್ ಸ್ಟೇಷನ್ ತರಕ್ಕೆ ಮಲೆನಾಡಿನ ರೀತಿಯಲ್ಲಿ ಬೆಟ್ಟಗಳಲ್ಲಿ ಒಳ್ಳೆಯ ಆ ಮರಗಳು ಹಸಿರಿಂದ ತುಂಬಿದೆ ದಾರಿ ಉದ್ದಕ್ಕೂ ರಸ್ತೆ ಬದಿನಲ್ಲಿ ನೂರಾರು ಸಾವಿರಾರು ಸೀತಾಫಲದ ಹಣ್ಣುಗಳು ಸಿಗುತ್ತೆ ನಾವು ಇಲ್ಲಿ ಒಂದು ಸಣ್ಣ ಜಲಪಾತ ಇದೆ ಇಲ್ಲಿ ಬಂದಿದ್ದೀವಿ ಇದೊಂದು ಒಂದು ಬಹಳ ಏನಂತಾರೆ ಪ್ರಸಿದ್ಧವಾದ ಒಂದು ರೀತಿಯಲ್ಲಿ ಜನಪ್ರಿಯವಾದಂಥ ಸ್ಥಳ ಇದೊಂದು ಸಣ್ಣ ನೀರಿನ ಝರಿ ಮೇಲೆ ಎಲ್ಲ ಬೆಟ್ಟ ಇರೋದ್ರಿಂದಾಗಿ ವರ್ಷ ಪೂರ್ತಿನೂ ಇಲ್ಲಿ ಸಣ್ಣದಾಗಾದ್ರೂ ನೀರು ಬರ್ತಾ ಇರುತ್ತಂತೆ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಬರುತ್ತೆ ಆಗಲೇ ಅದು ಹೇಳ್ದಂಗೆ ಸಿದ್ಧಲಿಂಗೇಶ್ವರ ಅಂತ ಒಂದು ಈ ಜಾಗಕ್ಕೆ ಸಿದ್ಧಲಿಂಗೇಶ್ವರ ಗುಹೆ ಅಥವಾ ಸನ್ನಿಧಿ ಅಂತ ಸುಮಾರೊಂದು ಎರಡುನೂರು ಮೂರುನೂರು ವರ್ಷಗಳ ಹಿಂದೆ ಸಿದ್ದಲಿಂಗೇಶ್ವರ ಅನ್ನುವಂಥ ಒಬ್ಬ ಶರಣರು ಅವರು ಯಾರು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಅಲ್ಲ ಕಲಬುರಗಿ ಭಾಗದ ಸಿದ್ದಲಿಂಗೇಶ್ವರ ಅನ್ನುವಂಥ ಒಬ್ಬ ಶರಣರು ಈ ಭಾಗಕ್ಕೆ ಬಂದು ಇಲ್ಲಿ ಈ ನೀರು ಬಿಡಿಸಿರುವಂಥ ಜಾಗದಲ್ಲಿ ಇಲ್ಲಿ ಒಳಗಡೆ ಹೋದರೆ ಅಲ್ಲೊಂದಷ್ಟು ಅದು ಪೂರ್ತಿಯಾಗಿ ಈಗ ಹೀಗೆ ಮೇಲೆ ಹೀಗಿರುತ್ತೆ ಸೊ ಇಲ್ಲೊಂದು ಅಡಿ ಏಳು ಅಡಿ ದೂರದಲ್ಲಿ ನೀರು ಬೀಳದಿರುವಂಥ ಜಾಗದಲ್ಲಿ ಒಂದು ಸಣ್ಣ ಸಣ್ಣ ಗುಹೆ ತುಂಬ ದೊಡ್ಡದಲ್ಲ ಆ ನೀರು ಎಲ್ಲಿ ಬೀಳ್ತಾ ಇದೆಯೋ ಇಲ್ಲಿಂದ ಒಂದು ಎಂಟು ಹತ್ತು ಅಡಿ ಒಳಗಡೆ ಗಷ್ಟೇ ಇದೆ ಅದು ಸೊ ಈ ನೀರಲ್ಲಿ ಸ್ವಲ್ಪ ಕಡಿಮೆ ಇದ್ದಾಗ ಸ್ವಲ್ಪ ಸಲೀಸಾಗಿ ಹೋಗ್ಬೋದು ನೀರು ಜಾಸ್ತಿ ಇದ್ದಾಗ ಎಲ್ಲ ಹೋಗಿಕೊಂಡು ಒಂದು ರೀತಿಯಲ್ಲಿ ನಾವೇ ಹೇಗಿದ್ದೀವೋ ಹಾಗೆ ಹೋಗಬೇಕಾಗುತ್ತೆ ಲ್ಲಿ ಮಳೆ ಕಡಿಮೆ ಇದ್ದಾಗ ಆರಾಮಾಗಿ ಏನು ಅಂತ ತುಂಬ ನೆನೆ ನೆನೆ ಹೋಗಿ ಬರಬಹುದು ಸೊ ಈ ಜಾಗದಲ್ಲಿ ಅವರು ಐಕ್ಯರಾಗ್ತಾರೆ ಅಂತ ಹೇಳ್ತಾರೆ ಆದರೆ ಅವರ ಕೊನೆಗಾಲದಲ್ಲಿ ಬಂದು ಅವರು ಇಲ್ಲಿ ತಮ್ಮ ಕೊನೆಯ ದಿನಗಳನ್ನು ಕಳೀತಾರೆ ಹಾಗಾಗಿ ಈ ಒಂದು ರೀತಿಯಲ್ಲಿ ಸಣ್ಣ ಸಿರಿ ಜಲಪಾತ ಥರ ಈ ಕಡೆ ಸ್ನಾನ ಮಾಡೋದಕ್ಕೂ ಸಾಕಷ್ಟು ಏನಂತಾರೆ ಸೇಫ್ಟಿ ಭದ್ರತೆ ಇರುವಂತಹ ಅಂತ ಏನು ಅಪಾಯ ಆಗದಿರುವಂಥ ಜಾಗ ಇದೆ ಇವರು ಇಲ್ಲಿಯ ಒಳಗಡೆ ಪೂಜೆ ಮಾಡುವಂಥ ರಾಜಣ್ಣ ಅನ್ನುವಂತಹ ಏನು ಆರ್ಕರು ಈ ವಿಚಾರವಾಗಿ ಸ್ಥಳೀಯವಾಗಿ ಬನ್ನಿ ಹೊಂದ ಬೇಕಿದೆ ಸಲೀವಾಗ ಇಲ್ಲಿನ ಕ್ಷೇತ್ರದ್ದು ನಿಮಗೆ ಇಲ್ಲಿ ಜನ ಯಾಕೆ ಬರ್ತಾರೆ ಎಲ್ಲಿಂದ ಬರ್ತಾರೆ ಏನನ್ನ ಅಂದರೆ ಇದು ಯಾವ ಟೈಮಲ್ಲಿ ಇಲ್ಲಿ ಏನಾದರೂ ಪೂಜೆ ಜಾತ್ರೆ ನಡೆಯುತ್ತಾ ಅಂತ ಹೇಳಿ ರಾಜಣ್ಣ ಮಹಾತ್ಮ ಗೌಶೇಶ್ವರ ಸನ್ನಿದಾರ ಇಲ್ಲಿ ಮಹಾತ್ಮ ಅವರು ಒಣಗುಂಟಿ ಸ್ಥಳದಿಂದ ಈ ಭಾಗ ಪದ್ಧತಿ ಬಂದು ಗಾದ್ರೋಟೆ ಗ್ರಾಮದಲ್ಲಿ ನೆಲೆಸಿ ಅವರು ಅಲ್ಲಿ ಗೌಗಳನ್ನು ಕಾಯುತ್ತಿದ್ದರು ಅಂಥ ಸಂದರ್ಭದಲ್ಲಿ ಗೌಗಳನ್ನು ಕಾಯ್ಕಂತ ಬಂದು ಇದೊಂದು ಪವಾಡ ಸೃಷ್ಟಿ ಮಾಡಿ ಅವರು ಕಾಶಿ ಬೇಗವಿನಾಥಿ ಎಲ್ಲ ಸುತ್ತಾಡಿ ಬಂದು ಈ ಸ್ಥಳದಲ್ಲಿ ಅವರು ತಪಸ್ಸು ಮಾಡಿ ಇಲ್ಲಿ ಅವರು ಐಕೆ ಆದಂಥ ಸ್ಥಳ ಹಾಗೆ ಇಲ್ಲಿಂದ ಸರಿಸುಮಾರು ತೆಲಂಗಾಣದಿಂದ ಬರ್ತಾರೆ ಮಹಾರಾಷ್ಟ್ರದಿಂದ ಬರ್ತಾರೆ ಮತ್ತು ಆಂಧ್ರದಿಂದ ಬರ್ತಾರೆ

ಯಾವ ಜಿಲ್ಲೆ ಇದು ಯಾದಗಿರಿ ಜಿಲ್ಲೆ ತಾಲೂಕು ಊರ್ಮಿಟ್ಕಲ್ಲು ಉರ್ಮಿಟ್ಕಲ್ ತಾಲೂಕು ಇಲ್ಲಿಂದ ಚಿಂತನಲ್ಲಿ ಅಥವಾ ಚಿಂತನಪಲ್ಲಿ ಲೋಕಲ್ ಅಲ್ಲಿ ಇಲ್ಲೆಲ್ಲ ಚಿಂತನಪಲ್ಲಿ ಚಿತ್ರಹಳ್ಳಿ ಅದು ಇದರಲ್ಲಿ ಎಷ್ಟು ದೂರ ಇದು ಇದರಿಂದ ಯಾವ್ದ್ರಿಂದ ಯಾದಗಿರಿಯಿಂದ ಸೊ ಬಂದು ವೇಳೆ ಇವತ್ತಿಲ್ಲಿ ಮಳೆ ಸೆಪ್ಟೆಂಬರ್ ಆಗ್ಲೇ ಹೇಳ್ದಂಗೆ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಈ ಭಾಗ ಅಂತೂ ಇಲ್ಲೊಂದಷ್ಟು ಸಣ್ಣ ಸಣ್ಣ ತುಂಬ ದೊಡ್ಡ ಬೆಟ್ಟಗಳಲ್ಲ ಗುಡ್ಡಗಳು ಮತ್ತು ಒಂದಷ್ಟು ಕಣಿವೆ ತರಹದ ಜಾಗ ಇದೆ ಬಹಳ ಅದ್ಭುತವಾಗಿದೆ ಈಗಂತೂ ಬೇಸಿಗೆಯಲ್ಲಿ ಸಾಮಾನ್ಯ ನಿಮ್ಗೆ ಗೊತ್ತಿದೆ ಕಲಬುರಗಿ ಯಾದಗಿರಿ ರಾಯಚೂರು ಈ ಭಾಗದಲ್ಲಿ ಅತಿಯಾದ ಬೇಸಿಗೆ ಸಿಕ್ಕಾಪಟ್ಟೆ ಬಿಸಿಲು ಹಾಗೆ ಆದರೆ ಈ ಸಂದರ್ಭದಲ್ಲಿ ಮಾತ್ರ ಇದು ಮೋಡ ಮುಚ್ಚಿದ ವಾತಾವರಣ ಇದೆ ಜೊತೆಗೆ ಅದ್ರ ಜೊತೆಗೆ ಇದೊಂಚೂರು ಈ ಬೆಟ್ಟಗಳಲ್ಲಿ ಮರ ಗಿಡ ಬೆಳೆಯೋ ಕಾರಣದಿಂದಾಗಿ ಬಹಳ ಅದ್ಭುತವಾಗಿದೆ ವಾತಾವರಣ ಒಂದು ಗಿರಿಧಾಮ ಹೇಗೆ ನಾವು ನಂದಿ ಬೆಟ್ಟಕ್ಕೆ ನಂದಿ ಬೆಟ್ಟಕ್ಕೆ ಹೋಗ್ತೀವೋ ನಂದಿ ಬೆಟ್ಟ ಹೇಗಿರುತ್ತೋ ಬಹುತೇಕ ವರ್ಷದ ಬಹುತೇಕ ದಿನಗಳಲ್ಲಿ ಆ ರೀತಿಯಲ್ಲಿ ಇಲ್ಲಿ ಹಸಿರಿನಿಂದ ತುಂಬಿದೆ ಈ ಸಂದರ್ಭದಲ್ಲಿ ಈಗಾಗಲೇ ಹೇಳಿದಂಗೆ ಯಾದಗಿರಿಯಿಂದ ಇಲ್ಲಿಗೆ ಒಂದು ನಲ್ವತ್ತು ಕಿಲೋಮೀಟ್ರು ಕುರುಮಿಟ್ಕಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರು ಈ ಜಾಗ ಆಗಲಿ ಹೇಳಿದಾಗೆ ಸ್ವಲ್ಪ ಬೇರೆ ಸಮಯದಲ್ಲಿ ಬಂದರೂ ಒಂಚೂರು ನೀರು ಬರ್ತಾನೆ ಇರುತ್ತೆ ನೀರು ಬರ್ತಾನೆ ಇರೋ ಇದ್ರೂ ಬೇಸಿಗೆನಲ್ಲಿ ಬಹಳ ಸಲೀಸಾಗ ಹೋಗ್ಬೋದಲ್ಲ ಒಳಗಡೆಗೆ ಒಂದು ನಾಲ್ಕು ಐದು ಇಂಚಷ್ಟು ನೀರು ನೀರು ಬರ್ತಾ ಇರುತ್ತೆ ಹಾಗಾಗಿ ಏನು ನೆನದೇನೆ ಒಳಗಡೆ ಹೋಗ್ಬೋದು ಹೋಗ್ಬಾರ್ದು ಸೊ ಈಗಂತೂ ಸ್ವಲ್ಪ ಎಲ್ಲರೂ ಹೋಗೋದಕ್ಕೆ ಆಗೋದಿಲ್ಲ ಈಗ ಒಳಗಡೆಗೆ ನೆನೆದೇ ಹೋಗ್ಬೇಕು ಮತ್ತೆ ಅಲ್ಲಿ ಏನು ಕಾಣಿಸೋದಿಲ್ಲ ಒಳಗಡೆಗೆ ಒಂಚೂರು ಪೂರ್ತಿ ಬಗ್ಗಿ ಹೋಗಬೇಕು ಇಲ್ಲಾಂದರೆ ನೀರಲ್ಲಿ ಮುಂದಕ್ಕೆ ಹೋಗ್ಬಿಟ್ರೆ ತಲೆ ಗಿಲೆಗೆಲ್ಲ ಏಟ್ಬಿಡುತ್ತೆ ಹಾಗಾಗಿ ಸ್ವಲ್ಪ ಮೇಲೆ ಬಂದಾಗ ಮಾತ್ರ ಒಳಗಡೆ ಹೋಗೋದು ಒಳಗಡೆ ಒಂದು ಏನು ಒಂದು ಲಿಂಗಾಕಾರ ಆದ ಒಂದು ಲಿಂಗ ಇದೆ ಮತ್ತು ಅದಕ್ಕೆ ಅವರು ಪ್ರಭಾವಳಿಯನ್ನು ಜೀವನ ಪ್ರಭಾವಳಿಯನ್ನು ಹಾಕಿದ್ದಾರೆ ಒಳಗಡೆ ಅವರು ಪೂಜೆಯನ್ನು ಮಾಡ್ತಾರೆ ಒಂದು ರೀತಿಯಲ್ಲಿ ತುಂಬ ಆಗಲಿ ಹೇಳೋದವರಿಗೆ ಪ್ರಕೃತಿಯ ತುಂಬ ಪ್ರಕೃತಿ ಸೌಂದರ್ಯದಿಂದ ತುಂಬಿರುವಂತಹ ಜಾಗ ಇದು ಈ ಭಾಗದಲ್ಲಿ ಈ ತರಹ ಪ್ರದೇಶಗಳು ತುಂಬ ಅಪರೂಪ ನಾವು ಮೊನ್ನೆ ಬಳ್ಳಾರಿಗೆ ಹೋದಾಗ ಸಂಡೂರು ಹೇಗೆ ನೋಡೋದು ಆ ತರಕ್ಕೆ ಆದರೆ ಚಂಡೂರಿನಷ್ಟು ತುಂಬ ದೊಡ್ಡ ಬೆಟ್ಟಗಳು ಅರಣ್ಯ ಇಲ್ಲಿಲ್ಲ ಇದೊಂದು ಬಹುಶಃ ಒಂದು ಐದತ್ತು ಕಿಲೋಮೀಟ್ರ್ ರೇಡಿಯಸ್ಸಲ್ಲಿ ಮಾತ್ರ ಇರುವಂತಹ ಬೆಟ್ಟ ಗುಡ್ಡಗಳು ಅಲ್ವಾ ಇವು ದಿನೇಶ್ವರ ಹೋಗ್ಬಂತು ಜನ ಇದು ಬೆಟ್ಟವೇ ಮುಗಿಬಿಟ್ಟಂತೆ ನಾಲ್ಕೈದು ಕಿಲೋಮೀಟರ್ ಒಂದು ನಾಲ್ಕೈದು ಐದಾರು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಪಾಸಲೆಯಲ್ಲಿ ಮಾತ್ರ ಇರುವಂತಹ ಗುಡ್ಡುಗಳು ಇವು ಒಳ್ಳೆಯ ಹಸಿರಿನಿಂದ ತುಂಬಿವೆ ಮತ್ತು ದಾರಿಯಲ್ಲಿ ಬರ್ತಾ ಇಲ್ಲ ಹತ್ರ ಹತ್ರ ಬಂದಾಗಂತೂ ಒಂದು ರೀತಿಯಲ್ಲಿ ಸ್ಟೆಪ್ಪಿ ಏನಂತಾರೆ ಆ ಕಣಿವೆ ಎರಡೆರಡು ಬೆಟ್ಟಗಳ ಮಧ್ಯದಲ್ಲಿ ಸಹ ಗುಡ್ಡಗಳ ಮಧ್ಯ ಮಾಡಿರೋದ್ರಿಂದ ಅಲ್ಲಿ ವ್ಯವಸಾಯ ಮಾಡಿರೋದ್ರಿಂದಾಗಿ ಒಳ್ಳೆಯ ತೊಗರಿ ಬೆಳೆದಿದ್ದಾರೆ ಆ ತೊಗರಿ ಅಂತೂ ಒಂದು ಬಹಳ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ನೋಡೋದಕ್ಕೆ ಹಾಗೂ ಬೆಳೆದಿರುವಂಥ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಈಗ ನಾವು ಕೆಲವೊಂದು ಚೈನಾದಲ್ಲೋ ಇಂಡೋನೇಷ್ಯಾ ಮಲೇಷ್ಯಾದಲ್ಲೋ ಭತ್ತ ಬೆಳೆದಿರುವಂತಹ ಒಂದು ಮೆಟ್ಟಿಲ ಮೆಟಿಲ್ ಮಾಡಿಕೊಂಡು ಅಲ್ಲಿ ಸಹ ಮಾ ಬೆಳೆದಿರೋ ರೀತಿಯಲ್ಲಿ ಇಲ್ಲಿ ಬಹಳ ಅದ್ಭುತವಾಗಿ ಆ ತರಹದ ಒಂದು ತೊಗರಿ ಬೆಳೆದಿದ್ದಾರೆ ಇದು ಅಲ್ಲಿ ಹೇಳಿದಾಗೆ ಚಿಂತನಹಳ್ಳಿ ಯಾದಗಿರಿ ಜಿಲ್ಲೆ ಗುರುಮೆಟ್ಕಲ್ ಮಹಾತ್ಮ ಗವಿಸಿದ್ದಂಗೆ ಕೂಡ ಸನ್ನಿಧಿ ಹೇಳ ಇದು ನಮ್ಮ ಹುಟ್ಟುವುದು ಈಗ ಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಎಷ್ಟು ಅದಿಯೋ ಗಂಗೆ ಎಷ್ಟು ಪವಿತ್ರವಾಗಿದೆ ಈ ಭಾಗದಲ್ಲಂತೂ ಈ ನೀರನ್ನು ಒಯ್ದು ಎಲ್ಲ ಮನೆ ಮನೆಯಲ್ಲೂ ಒಡ್ಕೊಂಡ್ಬಿಟ್ರೆ ಎಲ್ಲಾನು ಶುದ್ಧ ಆಗುತ್ತೆ ಅಂತ ಹೇಳಿ ಅದೇ ತರ ನಮ್ಮ ರಾಜ್ಯಕ್ಕೆ ಪರಿಶುದ್ಧವಾದ ಒಬ್ಬ ವ್ಯಕ್ತಿಯನ್ನು ಇಲ್ಲಿ ತನ್ನ ಕಟ್ಕೋಬೇಕಂದ್ರು ನಮ್ಮ ಭವಿಷ್ಯದಲ್ಲಿ ಎಷ್ಟು ನನಗೂ ಹೋಗಪ್ಪ ನೀನು ಇಲ್ಲಿ ಸಿಗ್ತಾ ಸಾಲಲ್ಲ ನೀನ್ ಮುಂದೆ ಹೋಗೋ ಒಬ್ಬ ವ್ಯಕ್ತಿ ಸಿಗ್ತಾವೆ ಆ ವ್ಯಕ್ತಿಯನ್ನು ಕರ್ಕಬಂಡು ಇಡೀ ರಾಜ್ಯವನ್ನು ಮುಖ್ಯಮಂತ್ರಿ ಆಗುವಷ್ಟು ಎತ್ತಕ್ಕೆ ಇಲ್ಲಿ ಬಂದಂಥವ್ರು ನಮ್ಮ ತಂದೆ ಹೇಳಿದರು ಭಾಳ ವರ್ಷದಿಂದ ಅವ್ರು ಒಂದು ಎಮ್ ಎಲ್ ಎ ಸ್ಥಾನನೂ ಅದಾಗಿರಲಿಲ್ಲ ಇಲ್ಲಿ ಬಂದು ಬೇಡ್ಕಂಡು ಹೋದ್ಮೇಲೆ ಅದೇ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಆಗಿಬಿಟ್ರು ಆ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಮುಖ್ಯಮಂತ್ರಿ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಇಡೀ ಕರ್ನಾಟಕಕ್ಕೆ ಈ ಭಾಗದಲ್ಲಿ ನಮ್ಮ ಅಧ್ಯಕ್ಷರು ಹಾಗೆ ಅಷ್ಟು ದೊಡ್ಡ ದೊಡ್ಡ ದೇವಸ್ಥಾನ ಇಲ್ಲ ಇಲ್ಲಿಗಂತೂ ಅವರಾರು ಗಟ್ಟಲೆ ಪ್ರತಿದಿನ ನೂರಾರು ಗಂಟ್ಲೆ ಬರ್ತವೆ ಇಂಥ ವ್ಯಕ್ತಿಯನ್ನು ಪಡೆದಂತ ನಾವು ನನಗೆ ನಮ್ಮ ದಯಸಿದಲಿಂಗೇಶ್ವರ ಆಶೀರ್ವಾದದಿಂದ ನಮ್ಮ ಅಲ್ಲಿ ತನ್ನ ಒಂದು ಹಳ್ಳಿ ಹುಡುಗ ನಾನು ಹಳ್ಳಿ ದಯವಿಟ್ಟು ಅವರ ನಮ್ಮ ಗುರುಗಳ ಆಶೀರ್ವಾದ ನಮ್ಮ ಅಧ್ಯಕ್ಷರ ಮೇಲೆ ಬೀತ್ಬಹುದು ಆದಷ್ಟು ಬೇಗ ಮುಖ್ಯಮಂತ್ರಿಯಾಗಿ ಪುನಃ ಹೇಳಿ ನೀರು ಮನೆಗಳಿಗೆ ತಗೊಂಡೋಗ್ತಾರೆ ಹೊಯ್ತಾರೆ ಗಂಗಾ ಜಲಾ ತಗೊಂಡು ಹೋಗುವಾಗ ಏನು ಮಾಡ್ತಾರೆ ಅಂದರೆ ಪ್ರಸಾದ ಮನೆಯಲ್ಲೆಲ್ಲ ಹೊಡಿತು ಶೋಧನೆ ಮಾಡ್ತಾರೆ ಮನೆಯಲ್ಲೆಲ್ಲ ತಿಂಪಡಿಸ್ತಾರೆ ಪೂಜಾ ಮಾಡಿದಂಗೆ ತುಂಬ ಜಾತ್ರೆ ಸಮಯದಲ್ಲಿ ಅಂತೂ ಒಂದು ತಿಂಗಳ ಮೊದಲೆಲ್ಲ ಮಾಡ್ತಿದ್ದಿಲ್ಲ ಸುಮಾರು ಹದಿನೈದು ವರ್ಷದಿಂದ ನಮ್ಮೂರಲ್ಲಿ ಒಂದು ಯಾವುದು ಮಾಂಸ ಅದನ್ನು ತಿನ್ನಲಾರ್ದಂಗೆ ಜಾತ್ರೆ ಮುಗಿಯ ಗಂಟಲು ಶಿವರಾತ್ರಿ ಮುಗಿಯ ಗಂಟಲು ಅಚ್ಚುಕಟ್ಟಾಗಿ ಮಾಡ್ತಾ ಇದಾವೆ ಮುದ್ದಿದ್ದ ಗ್ರಾಮಕ್ಕೂ ಈ ದುಡ್ಡು ಗ್ರಾಮಕ್ಕೂ ತುಂಬ ವ್ಯತ್ಯಾಸ ಕಾಣ್ತಾ ಇದ್ದೀವಿ ಅವರನ್ನು ತುಂಬ ಹಚ್ಕೊಂಡು ಜನಗಳು ಮುಂದುವರಿತಾ ಇದ್ದರು ಮತ್ತು ನಾನು ಹೇಳ್ದಂಗೆ ನಾನು ಅಲ್ಲಿ ಒಳಗಡೆನು ಕೇಳ್ಕೊಂಡಿದ್ದಿತ್ತೆ ಏನು ಕೇಳ್ಕೊಂಡೆ ನಾನು ಜನ ಶಾಂತಿ ಸುಖ ನೆಮ್ಮದಿ ಹೊಸ ವರ್ಷಕ್ಕೆ ಸರಿಯಾದ ಮಳೆ ಬೆಳೆಗಳಾಗ್ಲಿ ಜನ ಸುಖ ಶಾಂತಿ ನೆಮ್ಮದಿ ನ್ಯಾಯ ನೀತಿ ಧರ್ಮದಿಂದ ಬದುಕಲಿ ಸರ್ವೇ ಜನ ಸಿನೊಬ್ಬವಂತೂ ಸಮಸ್ತ ಸನ್ಮಂಗಳ ತುಂಬ ಯಾದಗಿರಿ ಹೋಗಿ ಬೆಂಗಳೂರು ಸಂಪನ್ನ ಮಾಡ್ಕೊಂಡು ಬಂದು ಇಲ್ಲಿ ದಾಸ ಮಾಡ್ತಾರೆ ಅವ್ರ ಬದುಕಟ್ಟುಗಳನ್ನ ಈ ಭಾಗದಲ್ಲೂ ಜನಸಂಖ್ಯೆ ಕಡಿಮೆ ಕಡಿಮೆ ವಿಶಾಲವಾದ ಪ್ರದೇಶ ಇಲ್ಲಿ ಸರಿಯಾದ ಸರ್ಕಾರ ಸೂಕ್ತವಾದ ಸೌಲಭ್ಯಗಳನ್ನು ನಿರ್ಮಿಸಿಕೊಟ್ರೆ ಭಾಳ ದೊಡ್ಡ ಜಿಲ್ಲೆಗಳು ಇವೆಲ್ಲ ಜನಸಂಖ್ಯೆ ತುಂಬ ಕಡಿಮೆ ಹಾಗಾಗಿ ಇಲ್ಲಿ ಭಾಳ ನೆಮ್ಮದಿ ಗೌರವ ಘನತೆ ಜನರು ಶ್ರೀಮಂತಿಕೆಯಿಂದ ಬದುಕಬಹುದು ಆದರೆ ಇಲ್ಲಿರುವಂಥ ಒಂದು ರಸ್ತ ರಾಜಕಾರಣ ಪ್ರಸ್ತ ಅಧಿಕಾರಿಗಳು ಒಂದು ರೀತಿಯ ಅನೇಕಿಯುತ ಪದ್ಧತಿಗಳು ಇವೆಲ್ಲವೂ ಇಲ್ಲಿನ ಜನರಲ್ಲಿ ಬಡತನವನ್ನು ಇಟ್ಟಿದೆ ಅದು ಹಿಂಗೆ ಸರ್ ಸೇರಿದಂತೆ ಜನಸಾಮಾನ್ಯರು ಆ ಒಂದು ಇದನ್ನ ಏನು ನ್ಯಾಯ ನೀತಿ ದಂನಿಂದ ಅವರ ಆಶೀರ್ವಾದದಲ್ಲಿ ನಡೆದೇ ಇನ್ನೂ ಒಂದು ಒಳ್ಳೆಯ ಅದ್ಭುತವಾದ ಸಮಾಜ ಆಗುತ್ತೆ ಅಂತ ನಾವು ಭಾವಿಸ್ತೀವಿ ಎಲ್ರಿಗೂ ಒಳ್ಳೆಯದಾಗಿ ನಮಸ್ಕಾರ